ಸಿದ್ದಾಪುರ ತಾಲೂಕಿನ ಹಲಗೇರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಹೆಜನಿ ಹೋಬಳಿಯ ರೈತ ದಂಪತಿಗಳಾದ ಶ್ರೀ ಗಣಪತಿ ಗೋವಿಂದ್ ನಾಯ್ಕ್ ಮತ್ತು ಶ್ರೀಮತಿ ದೇವಕಿ ಗಣಪತಿ ನಾಯ್ಕ್ರವರ ಪುತ್ರಿಯಾದ ನಂದಿನಿ ಗಣಪತಿ ನಾಯ್ಕ್ ಕಳೆದ ಎರಡ್ ಸಾವಿರದ ಹದಿನಾಲ್ಕು ಹದಿನೈದನೇ ಸಾಲಿನ ದ್ವಿತೀಯ ಪಿಯುಸಿ ಪರೀಕ್ಷೆಯಲ್ಲಿ ಕಲಾ ವಿಭಾಗದಲ್ಲಿ ಆರುನೂರು ಅಂಕಗಳಿಗೆ ಐದುನೂರ ಐವತ್ತೊಂದು ಅಂಕ ಗಳಿಸಿ ತೊಂಬತ್ತೆರಡು ಪ್ರತಿಶತ ಅಂಕದೊಂದಿಗೆ ಜಿಲ್ಲೆಗೆ ತೃತೀಯ ಸ್ಥಾನ ಗಳಿಸಿರುತ್ತಾರೆ ಹಾಗೂ ಕಾಲೇಜಿಗೆ ಪ್ರಥಮ ಸ್ಥಾನ ಗಳಿಸಿರುತ್ತಾರೆ. ಕುಮಾರಿ ನಂದಿನಿಯು ಹೆಜನಿ ಗ್ರಾಮದ ವಿದ್ಯುತ್ ಸಂಪರ್ಕವಿಲ್ಲದ ಒಂದು ಕುಗ್ರಾಮದಲ್ಲಿ ನೆಲೆಸಿರುವ ಕುಟುಂಬದ ಪ್ರತಿಭೆಯಾಗಿದ್ದಾಳೆ. ಇವಳ ಪ್ರತಿಭೆಯನ್ನು ಗುರುತಿಸಿದ Namadhari Makkalu ಎಂಬ ಫೇಸ್ಬುಕ್ ಅಂತರ್ಜಾಲ ಸಾಮಾಜಿಕ ಜಾಲತಾಣದ ನಾಮಧಾರಿ ಸಮುದಾಯಕ್ಕೆ ಸೇರಿದ ಸದಸ್ಯರ ಗುಂಪೊಂದು ವಿದ್ಯಾರ್ಥಿನಿಯ ಈ ಸಾಧನೆಯನ್ನು ಮುಕ್ತಕಂಠದಿಂದ ಪ್ರಶಂಸಿಸಿದೆ. ವಿದ್ಯಾರ್ಥಿನಿಗೆ ಹತ್ತು ಸಾವಿರ ರೂಪಾಯಿ ನಗದಿನ ಜೊತೆಗೆ ಆಕೆಯ ವಿದ್ಯಾಭ್ಯಾಸಕ್ಕೆ ಅನುಕೂಲವಾಗುವಂತೆ ಒಂದು solar table lamp, solar lantern, notebook, ಪಠ್ಯಪುಸ್ತಕ, ಪ್ರಶಂಸಾ ಪತ್ರ, ಸ್ಮರಣಿಕೆ ಹಾಗೂ ಇತರ ಅವಶ್ಯಕ ವಸ್ತುಗಳನ್ನಿತ್ತು ಗುಂಪಿನ ಪರವಾಗಿ ಗುಂಪಿನ ನಿರ್ವಾಹಕರು ಶಾಲು ಹೊದಿಸಿ ಸನ್ಮಾನಿಸಿದ್ದಾರೆ. ವಿದ್ಯಾರ್ಥಿನಿಯ ಸ್ವಗೃಹದಲ್ಲಿ ಸನ್ಮಾನ ಕಾರ್ಯಕ್ರಮವನ್ನು ಸಾಂಗವಾಗಿ ನೆರವೇರಿಸಿದ ಗುಂಪಿನ ನಿರ್ವಾಹಕರು ಇದೇ ಸಂದರ್ಭದಲ್ಲಿ ಸಾಧನೆ ತೋರಿದ ವಿದ್ಯಾರ್ಥಿನಿಯ ಉಜ್ವಲ ಭವಿಷ್ಯಕ್ಕೆ ಶುಭ ಹಾರೈಸಿದರು. ಕೆಲ ಗ್ರಾಮಸ್ಥರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು ಹಾಗೂ ಗ್ರಾಮದ ಪರವಾಗಿ ಕೆಲ ಗ್ರಾಮಸ್ಥರು Namadhari Makkalu ಗುಂಪಿನ ಈ ಕಾರ್ಯಕ್ಕೆ ಕೊಂಡಾಡಿದರು ಹಾಗೂ ಗುಂಪಿಗೆ ಶುಭ ಹಾರೈಸಿದರು. ಈ ಸಂದರ್ಭದಲ್ಲಿ Namadhari Makkalu ಗುಂಪಿನ ನಿರ್ವಾಹಕರಾದ ವೀರೇಶ್ ನಾಯ್ಕ್, ಜೀವರಾಜ್ ನಾಯ್ಕ್ ಅಂಕೋಲಾ, ವಿನಾಯಕ್ ಕೇಶವ್ ನಾಯ್ಕ್ ಪ್ರಭಾತ್ ನಗರ ಹೊನ್ನಾವರ್ ಹಾಗೂ ಗುಂಪಿನ ಸದಸ್ಯರಾದ ಹೇಮಂತ್ ಕುಮಾರ್ ನಾಯ್ಕ್ ಹಾಗೂ ಮಂಜುನಾಥ್ ಕೆಎಲ್ ಉಪಸ್ಥಿತರಿದ್ದರು. ಕೆಲ ಊರ ನಾಗರಿಕರು ಈ ಕಾರ್ಯಕ್ರಮಕ್ಕೆ ಸಾಕ್ಷಿಯಾದರು.